ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ಐಟಿಯ ಮುಖ್ಯಸ್ಥರೇ ಆಗಿರುವಂತಹ ಪ್ರಣವ್ ಮೊಹಾಂತಿ ಅವರು ಇವತ್ತು ಎಸ್ಐಟಿ ಕಚೇರಿಗೆನೆ ಬರ್ತಾ ಇದ್ದಾರೆ. ಆ ಎಸ್ಐಟಿ ಕಚೇರಿಯಲ್ಲಿ jayanth ಟಿ ಅವರ ತನಿಖೆ ಆಗುತ್ತೆ. jayanth ಟಿ ಅವರ ವಿರುದ್ಧ ಇರುವಂತಹ ಆರೋಪಗಳನ್ನ ನೀವು ಈಗಾಗಲೇ ಗಮನಿಸ್ತಾ ಇದ್ರಿ. ಅವರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕೋದಕ್ಕೆ ಕಾರಣ ಅಥವಾ ಪಾತ್ರಧಾರಿ ಅವರ ರೋಲ್ ಕೂಡ ಇದರಲ್ಲಿ ಇದೆ. ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂದ್ರೆ ತಲೆಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ಚಿನ್ನಯ್ಯ ಏನು ತಲೆಬುರುಡೆಯನ್ನ ಎತ್ಕೊಂಡು ಬಂದಿದ್ದ ಆತ ತದನಂತರದಲ್ಲಿ ಎಲ್ಲಿಗೆ ಹೋಗ್ಬೇಕು, ಯಾರನ್ನ ಮೀಟ್ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಇವೆಲ್ಲವೂ ಕೂಡ ಕಟ್ಟು ಕಥೆನೇ ಇರಬಹುದು. ಆದ್ರೆ ಹಿಂದಾಗಿದ್ದು ಏನು ಅಂತ ತನಿಖೆಗೆ ಒಳಪಡಿಸಿದಾಗ ಗೊತ್ತಾಗಿರೋದು, ಆತ ತಲೆಬುರುಡೆಯನ್ನ ತೆಗೆದುಕೊಂಡು ಬಂದಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಮೆಟ್ಟಿಲ್ ಹತ್ತಬೇಕು ಅಂತೇಳಿ ಆತನಿಗೆ ಹಿಂಟ್ ಕೊಟ್ಟಿದ್ದಿರ್ಬೋದು, ಸುಪ್ರೀಂ ಕೋರ್ಟ್ ಹತ್ರ ಹೋಗಿದ್ದಿರ್ಬೋದು. ಸ್ವತಃ jayanth ಟಿ ಅವರೇ ಆ ಫೋಟೋವನ್ನು ಕೂಡ ರಿಲೀಸ್ ಮಾಡಿದ್ರು, ಅದನ್ನು ಕೂಡ ನೀವು ಗಮನಿಸಿದ್ದೀರಾ. ಹಾಗಾಗಿ ಅವರ ತನಿಖೆ ಇನ್ನೂ ಮುಕ್ತಾಯ ಆಗಿಲ್ಲ. ಇನ್ನು ಚಿನ್ನಯ್ಯನ ತನಿಖೆಯು ಕೂಡ ಪ್ರತಿನಿತ್ಯವೂ ನಡೀತಾ ಇದೆ. ಎರಡು ದಿನಕ್ಕೊಮ್ಮೆ ವೈದ್ಯಕೀಯ ತಪಾಸಣೆ ನಡೀತಾ ಇದೆ. ಈಗಾಗಲೇ ಎಸ್ I T ಅಧಿಕಾರಿಗಳು ಮೊದಲ ಬಾರಿಗೆ ಏನ್ ಕಸ್ಟಡಿಗೆ ಪಡ್ಕೊಂಡಿದ್ರು ಅದರ ಅವಧಿ ಮುಕ್ತಾಯ ಆಗಿತ್ತು. ಮತ್ತೆ ಮೂರು ದಿನ ಕಸ್ಟಡಿಗೆ ಬೇಕು ಅಂತೇಳಿ ಕೂಡ ಪಡ್ಕೊಂಡಿದ್ದಾರೆ. ನಾಳೆ ಕಸ್ಟೋಡಿಯಲ್ ಅವಧಿ ಅಂತ್ಯ ಆಗುತ್ತೆ. ಅಷ್ಟ್ರ ಒಳಗೆ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ಬೇಕಿದೆ. ತದನಂತರ ಮತ್ತೆ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಅಷ್ಟ್ರ ಒಳಗಡೆ ಆತ ಕೊಡುವಂತ ಮಾಹಿತಿ ಏನು ಅಂತ ಇಲ್ಲಿ ಹಣದ ಟ್ರಾನ್ಸಾಕ್ಷನ್ಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಯೂಟ್ಯೂಬರ್ಸ್ಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ, ಸುಳ್ಳು ಸುಳ್ಳು ರಿಪೋರ್ಟ್ ಮಾಡ್ತಾ ಇದ್ರು ಅನ್ನುವಂಥ ಕಾರಣಕ್ಕೆ. ಹೀಗಾಗಿನೇ ಯೂಟ್ಯೂಬರ್ ಅಭಿಷೇಕ್ಗೂ ಕೂಡ ನಿನ್ನೆ ಎಸ್ I T drill ಮಾಡಿದೆ. ಆ ಸಂದರ್ಭದಲ್ಲಿ ಆತನೇ ತಪ್ಪೊಪ್ಕೊಂಡಿದ್ದಾನೆ, ವ್ಯೂಸ್ಗೋಸ್ಕರ ಲೈಕ್ಸ್ಗೋಸ್ಕರ ನಾನು ಹೀಗೆಲ್ಲ ಮಾಡಿದ್ದೆ ಅಂತ. ಒಂದು ಜೆನ್ಯೂನ್ ಕೇಸ್ ಕೂಡ ಸೈಡಿಗೆ ಹೋಗೋ ರೀತಿಯಾಗಿ ಕೆಲವರಿಲ್ಲಿ ಆಟ ಆಡ್ತಾ ಇದ್ದಾರೆ. ಹಾಗಾಗಿ ಅವರ ವಿರುದ್ಧ ದಾಖಲಾಗಿರುವಂಥ ಒಂದೊಂದು ಸೆಕ್ಷನ್ಗಳು ಕೂಡ ಬಹಳ ಗಂಭೀರವಾಗಿದ್ದಾವೆ. ಸುಳ್ಳು ಸಾಕ್ಷಿಗಳನ್ನ ಸೃಷ್ಟಿ ಮಾಡೋದಿರ್ಬೋದು, ಸುಳ್ಳು ಹೇಳ್ಸೋದಿರ್ಬೋದು, ಅಥವಾ ಇದೇ ಸಾಕ್ಷಿ ಅಂತೇಳಿ ತಲೆಬುರುಡೆಯನ್ನ ಎತ್ಕೊಂಡು ಬಂದಿದ್ದಿರ್ಬೋದು. ಅದು ಕೂಡ ಎಲ್ಲೋ ಅನಾಟಮಿಯಿಂದ ಪ್ರಾಕ್ಟೀಸ್ಗೆ ಅಂತ ಇಟ್ಕೊಂಡಿರ್ತಾರಲ್ಲ, ಆ ತಲೆಬುರುಡೆ ಎತ್ಕೊಂಡು ಬಂದಿದ್ರು ಅನ್ನೋದು ಕೂಡ ಇದೆ. ಹೀಗಾಗಿ ಮತ್ತೊಂದು ಕಡೆ ಕೆಲವೊಂದು ಎಫ್ ಎಸ್ ಎಲ್ ರಿಪೋರ್ಟ್ ರಿಪೋರ್ಟಿಗೋಸ್ಕರ ಎಸ್ I T ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಮಣ್ಣಿನ ಸ್ಯಾಂಪಲ್ ತೆಗೆದುಕೊಂಡಿರೋದು, ಜೊತೆಗೆ ತಲೆಬುರುಡೆಯಲ್ಲಿದ್ದಂಥ ಮಣ್ಣನ್ನ ಸ್ಯಾಂಪಲ್ ಕಳಿಸಿರೋದು, ಮತ್ತೆ ಚಿನ್ನಯ್ಯನ ಮೊಬೈಲನ್ನ ಈಗಾಗಲೇ ರಿಟ್ರೀವ್ ಮಾಡೋದಕ್ಕೆ ಕಳಿಸಿದ್ದಾರೆ. ಮತ್ತೆ ತಿಮರೋಡಿ ಅವರ ಮನೆಯಲ್ಲಿದ್ದಂಥ C C T V footage ಬೇಕು ಅನ್ನುವಂಥ ಕಾರಣಕ್ಕೆ ಹಾರ್ಡ್ ಡಿಸ್ಕ್ ಅನ್ನು ಕೂಡ ಎಫ್ ಎಸ್ ಎಲ್ಗೆ ಕಳುಹಿಸಿಕೊಟ್ಟಿದ್ದಾರೆ. ಇಷ್ಟೆಲ್ಲ ರಿಪೋರ್ಟ್ಸ್ ಬರಬೇಕಾಗಿದೆ. ಮತ್ತೊಂದು ಕಡೆ ಚಿನ್ನಯ್ಯ ಕೊಡ್ತಾ ಇರುವಂತ ಪ್ರತಿಯೊಂದು ಹೇಳಿಕೆ ಮೇಲೂ ಕೂಡ ಎಸ್ I T ನಿಗಾ ವಹಿಸಿದೆ. ಆತ ನಿಜ ಹೇಳ್ತಾ ಇದ್ದಾನೋ ಸುಳ್ಳು ಹೇಳ್ತಾ ಇದ್ದಾನೋ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಅಂತ ಆತ ಹೇಳಿದಂಥ ಜಾಗಗಳು, ಆತ ಹೇಳಿದಂಥ ವ್ಯಕ್ತಿ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಆತ ಯಾರ್ಯಾರ ಹೆಸರನ್ನ ಹೇಳ್ತಾನೋ ಅವರ ಹೆಸರಿಗೆ ಎಲ್ಲ ಕೂಡ ನೋಟಿಸ್ ಜಾರಿ ಆಗ್ತಾ ಇದ್ದಾವೆ. ಅವರನ್ನ ಎಸ್ I T ಕಚೇರಿಗೆ ಬಂದು ಹಾಜರಾಗಿ ತನಿಖೆ ಫೇಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಈಗ ಮತ್ತೋರ್ವ ವ್ಯಕ್ತಿಯ ಹೆಸರು ಕೂಡ ಆ್ಯಡ್ ಆಗಿದೆ. ಅದು ಇತ್ತೀಚೆಗೆ ಶಿರಾದಲ್ಲಿ ಆಗಿದಂಥ ಒಂದು ಗುಡ್ಡ ಕುಸಿತ ಪ್ರಕರಣವನ್ನ ನಿಮ್ಗೆ ನೆನಪಿರ್ಬೋದು. ಅದರಲ್ಲಿ ಇದ್ನಲ್ಲ ಲಾರಿ ಚಾಲಕ ಆ ಅರ್ಜುನ್ ಏನ್ ತೀರ್ಕೊಂಡ, ಆ ಲಾರಿಯ ಮಾಲೀಕನಿಗೂ ನೋಟಿಸ್ ಜಾರಿಯಾಗಿದೆ ಮನಾಫ್ಗೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಇವತ್ತಿನ ತನಿಖೆ ಸಾಕಷ್ಟು ಹೈ ವೋಲ್ಟೇಜ್ ತನಿಖೆ ಆಗಿರುತ್ತೆ ಅಂತಾನೆ ಚರ್ಚೆ ಆಗ್ತಾ ಇದೆ. ಕಾರಣ jayanth ಟಿ, ಚಿನ್ನಯ್ಯ, ಅದೇ ರೀತಿಯಾಗಿ ತಿಮರೋಡಿ ಇರ್ಬೋದು, Mattannavar, ಇವರೆಲ್ಲರ ತನಿಖೆ ಕೂಡ ಇವತ್ತಾಗುತ್ತೆ ಅಂತ. ಕಾರಣ ನಾಳೆ ಚಿನ್ನಯ್ಯನ ಕಸ್ಟೋಡಿಯಲ್ ಅವಧಿ ಅಂತ್ಯ ಆಗುತ್ತೆ, ಅಷ್ಟರೊಳಗೆ ಏನೇನ್ ಪೆಂಡಿಂಗ್ ಇದೆಯೋ ಅದೆಲ್ಲದನ್ನು ಮುಗಿಸ್ಕೊಳ್ಬೇಕು ಅಂತ. ಪ್ರಣವ್ ಮೊಹಾಂತಿ ಅವರು ಎಸ್ I T ಕಚೇರಿಗೆ ಹಾಜರಾದ್ರ?
ಸೊ ಓಕೆ, ಹೌದು, ಪ್ರಣಬ್ ಮೊಹಂತಿ ಅವರು ಎಸ್ I T ಕಚೇರಿಗೆ ಆಗಮನವಾಗಿದೆ ಅವರದ್ದು. ಈಗ ವಿಚಾರಣೆ ಕೂಡ ಆರಂಭ ಮಾಡಿದ್ದಾರೆ. ಮತ್ತು ಇವತ್ತಿದೊಂದು ಹೈ ವೋಲ್ಟೇಜ್ ವಿಚಾರಣೆ. ಯಾಕಂದ್ರೆ ಯಾವಾಗ ಚಿನ್ನಯ್ಯ ಕನ್ಫೆಸ್ ಮಾಡ್ಕೊಳ್ತಾನೋ, ಯೂಟರ್ನ್ ಹೊಡಿತಾನೋ, ಆತನ ವಿರುದ್ಧ ಕೇಸ್ ಆಗುತ್ತೋ, ಮೊದಲಿಗೆ ಆತ ಹೇಳುವಂಥ ಹೆಸರುಗಳು jayanth ಟಿ, girish mattannavar ಮತ್ತು mahesh shetty thimarodi. ಇವರು ಹೇಳಿದ್ರು ನಾನು ಅದನ್ನ ಮಾಡಿದೆ, ಆ ಬುರುಡೆ ಎಲ್ಲಿಂದ ಬಂತು ಅಂತ ನಂಗೆ ಗೊತ್ತಿಲ್ಲ, ನಾನು ಕೇವಲ ಪಾತ್ರಧಾರಿ, ಇವರು ಸೂತ್ರಧಾರಿಗಳು ಅಂತ ಆತ ಹೇಳಿದ್ದ. ಸೊ ಆತನನ್ನ ಬೇರೆ ಬೇರೆ ಜಾಗಗಳಿಗೆ ಕರ್ಕೊಂಡು ಹೋಗ್ತಾರೆ. ಪ್ರಮುಖವಾಗಿ mahesh shetty thimarodi ಅವರ ಮನೆಗೆ, jayanth ಟಿ ಅವರ ಬೆಂಗಳೂರಿನ ನಿವಾಸಕ್ಕೆ, ಉಜಿರೆಯ ಲಾಡ್ಜಿಗೆ, ಇಲ್ಲೆಲ್ಲ ಹೋದಂಥ ಸಂದರ್ಭ ನಮಗೂ ಸೇರಿದಂತೆ ಎಲ್ಲರಿಗಿದ್ದಂಥ ಪ್ರಶ್ನೆ, ಸೂತ್ರಧಾರಿಗಳ ಬಂಧನವಾಗುತ್ತಾ? ಬಂಧನ ಬೇರೆ ವಿಚಾರ, ಯಾಕೊಂದು ಕನಿಷ್ಠ ವಿಚಾರಣೆಗೂ ಕೂಡ ಇವರನ್ನ ಕರಿತಾ ಇಲ್ಲ ಅನ್ನುವಂತೆಲ್ಲ ಪ್ರಶ್ನೆಗಳು ಇತ್ತು. ಸೊ ಈಗ ಒಂದು ಕಸ್ಟೋಡಿಯಲ್ ಅವಧಿ ಮುಗಿದು ಆತನನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ಬಳಿಕ ಮತ್ತೆ ಮೂರು ದಿನ ಕಸ್ಟಡಿಗೆ ತೆಗೆದುಕೊಂಡಿದ್ದು, ಈ ಸೂತ್ರಧಾರಿಗಳ ಸಮ್ಮುಖದಲ್ಲಿ ಅವರ ಸಮಕ್ಷಮದಲ್ಲಿ ಆತನನ್ನ ವಿಚಾರಣೆ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರವನ್ನ ಎಸ್ I T ಹಾಕಿಕೊಂಡಿತ್ತು ಅನ್ನೋದು. ಸೊ ಅದಕ್ಕೆ ಪೂರಕವಾದ ಡೆವಲಪ್ಮೆಂಟ್ ಇವತ್ತು belthangadi ಎಸ್ I T ಕಚೇರಿಯಲ್ಲಿ ಆಗ್ತಾ ಇದೆ. ಇವತ್ತು ಹೈ ವೋಲ್ಟೇಜ್ ವಿಚಾರಣೆ ಅಂತ ಹೇಳ್ಬೋದು. ಯಾಕಂದ್ರೆ ಮೊದಲ ಬಾರಿಗೆ ಯಾವಾಗ ಸಾಕ್ಷಿ ದೂರುದಾರ ಚಿನ್ನಯ್ಯ ಆರೋಪಿಯಾದ ಬಳಿಕ ಮೊದಲ ಬಾರಿಗೆ ಈ ಸೂತ್ರಧಾರಿಗಳು ಮತ್ತು ಪಾತ್ರಧಾರಿಗಳು ಅಂತ ಏನು ಹೇಳಲಾಗ್ತಾ ಇದೆ, ಇವರು ಮುಖಾಮುಖಿ ಆಗ್ತಾ ಇರೋದು ಎಸ್ I T ಕಚೇರಿಯಲ್ಲಿ. ಸೊ ಈಗ ವಿಚಾರಣೆ ಆರಂಭವಾಗಿದೆ. jayanth ಟಿ ಅವರನ್ನ ನಿನ್ನೆ ಎಸ್ I T ಕರೆದಿತ್ತು ವಿಚಾರಣೆಗೆ. ನಿನ್ನೆ ತಡರಾತ್ರಿ ಅವರು ಕೂಡ ವಿಚಾರಣೆಯನ್ನ ಮಾಡಿತ್ತು. ಈಗಲೂ ಕೂಡ ಅವರು ಎಸ್ I T ಕಚೇರಿಯಲ್ಲೇ ಇದ್ದಾರೆ. ಬೆಳ್ಳಂಬೆಳಗ್ಗೆಯಿಂದ ಮತ್ತೆ ಆ ವಿಚಾರಣೆಗೆ ಅವರು ಹಾಜರಾಗೋದಕ್ಕೆ ತಯಾರಾಗ್ತಾ ಇದ್ರು. ಪ್ರಣಬ್ ಮೊಹಂತಿ ಅವರು ಕೆಲವೇ ಕ್ಷಣಗಳ ಹಿಂದೆ ಆಗಮಿಸಿದ್ರು. ಸೊ ಅದಾದ ಬೆನ್ನಲ್ಲೇ girish mattannavar ಆಗಮನ ಕೂಡ ಆಗಿದೆ. ಅವ್ರಿಗೂ ಕೂಡ ಎಸ್ I T notice ನೀಡಿದೆ. ಇನ್ನೊಂದು ಕಡೆಯಿಂದ ಯೂಟ್ಯೂಬರ್ ಅಭಿಷೇಕ್ ಕೂಡ ಇಲ್ಲೇ ಇದ್ದಾನೆ. ಇನ್ನೊಂದು ಕಡೆಯಿಂದ ಯೂಟ್ಯೂಬರ್ ಕೇರಳ ಮೂಲದ ಒಬ್ಬ ಯೂಟ್ಯೂಬರ್ ಮನಾಫ್ ಅನ್ನುವಂಥವರಿಗೆ ಕೂಡ ನೋಟಿಸ್ ನೀಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಇವರ ಎಲ್ಲರ ಸಮಕ್ಷಮದಲ್ಲಿ ಈಗ ಅಂದರೆ ಎಲ್ಲರನ್ನ ಕೂಡ ಒಂದೇ ಕಡೆ ಕೂರಿಸಿ ಇವತ್ತು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದು ಇಡೀ ಪ್ರಕರಣಕ್ಕೆ ತಿರುವು ನೀಡುವಂತಹ ವಿಚಾರಣೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ girish mattannavar ಬಂಧನ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಆಗಬಹುದು, mahesh shetty thimarodi ಅವರ ಬಂಧನ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಆಗಬಹುದು, jayanth ಟಿ ಅವರ ಬಂಧನ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಆಗಬಹುದು. ಇವರೇ ಷಡ್ಯಂತ್ರವನ್ನ ರೂಪಿಸಿದಂಥವರು, ಇವರ ಪ್ಲಾನ್ ಮೂಲಕವೇ ಎಲ್ಲವೂ ಆಯಿತು ಅನ್ನುವಂತಹ ರೀತಿಯ ಚರ್ಚೆಗಳು ಅನೇಕ ದಿನಗಳಿಂದ ಇರೋದನ್ನ ಗಮನಿಸಬಹುದು. ಚಿನ್ನಯ್ಯನ ಅರೆಸ್ಟ್ ಬೆನ್ನಲ್ಲೇ ಇವರ ಬಂಧನವಾಗುತ್ತೆ ಅನ್ನುವಂತಹ ರೀತಿಯ ಚರ್ಚೆಗಳು ಕೂಡ ಮುನ್ನೆಲೆಗೆ ಬಂದಿತ್ತು. ಇವರ ವಿರುದ್ಧ ಆರೋಪ ಬಂದಿತ್ತು. ಒಂದರ್ಥದಲ್ಲಿ ಇವರೇ ಅಲ್ಲಿಂದನೂ ಬುರುಡೆ ತೆಗೆದುಕೊಂಡು ಬಂದು ಆ ಚಿನ್ನಯ್ಯನ ಕೈಯಲ್ಲಿ ಕೊಟ್ಟು ಆತನನ್ನ ಶರಣಾಗೋದಕ್ಕೆ ಹೇಳಿದ್ರು ಅನ್ನುವಂಥ ರೀತಿಯೆಲ್ಲ ವಿಚಾರಗಳು ಇತ್ತು.
ಬಟ್ ಎಸ್ ಐ ಟಿ ಇವತ್ತು ಯಾವ ಆಯಾಮದಲ್ಲಿ ತನಿಖೆ ಮಾಡ್ತಾ ಇದೆ ಅನ್ನೋದೇ ಬಹಳ ಮುಖ್ಯವಾಗಿರೋದು ಇಲ್ಲಿ. ಯಾಕಂದ್ರೆ ಅಭಿಷೇಕ್ ಏನು ಯೂಟ್ಯೂಬರ್ ಇದ್ದಾನೋ, ಈತ ತನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಕಾಡಿನೊಳಗೆ jayanth ಟಿ ಮತ್ತು ಇನ್ನಿತರರು ಹೋಗಿ ಈ ಬುರುಡೆ ಬುರುಡೆ ಶೋಡವನ್ನ ಮಾಡುವಂಥ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದ. ಮತ್ತು ಈ ಚಿನ್ನಯ್ಯ ಶರಣಾಗುವ ಒಂದು ಸಂದರ್ಭದಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು. ಆ ವಿಡಿಯೋದಲ್ಲಿ ಕತ್ತಿ ಮೂಲಕ ಬುರುಡೆಯನ್ನ ಮಣ್ಣಿನಿಂದ ತೆಗೆಯುವಂತಹ ಒಂದು ವಿಡಿಯೋ ಇಡೀ ದೇಶದಾದ್ಯಂತ ಅದು ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಸುಜಾತಾ ಭಟ್ ಕೂಡ ಇದೇ ಅಭಿಷೇಕ್ ಹೆಸರನ್ನ ಹೇಳಿದ್ರು. ಹಾಗಾಗಿ ಅಭಿಷೇಕನ್ನ ಡ್ರಿಲ್ ಮಾಡೋದಕ್ಕೆ ಶುರು ಮಾಡಿದ ಸಂದರ್ಭ jayanth ಟಿ ಹೆಸರು ಬರುತ್ತೆ. jayanth ಟಿ ವಿಚಾರಣೆ ಬಳಿಕ ಮುನಾಫ್ ಅನ್ನುವಂಥವನ ಹೆಸರು ಬರುತ್ತೆ. ಈ ಬೆನ್ನಲ್ಲೇ ಗಿರೀಶ್ ಮಟ್ಟಣ್ಣನವರಿಗೂ ಕೂಡ ನೋಟಿಸ್ ಅನ್ನ ಸದ್ಯ ನೀಡಿರೋದು. ಚಿನ್ನಯ್ಯ ಯಾರನ್ನೆಲ್ಲ ಉಲ್ಲೇಖ ಮಾಡಿದಾನೋ ಅವರನ್ನೆಲ್ಲರನ್ನ ಕೂಡ ಈಗ ವಿಚಾರಣೆಗೆ ಎಸ್ ಐ ಟಿ ಕರೆದಿದೆ. mahesh shetty thimarodi ಅವರಿಗೆ ಯಾವುದೇ ರೀತಿಯ ಈವರೆಗೂ ಕೂಡ ವಿಚಾರಣೆಗೆ ಹಾಜರಾಗೋದಕ್ಕೆ ಹೇಳಿಲ್ಲ. ಬಟ್ ಇವರು ಈಗ ಬಂದಿರೋದು ಅನೇಕ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಆತ ಹೇಳಿದ ರೀತಿಯಲ್ಲಿ ಇವರೇ ಸೂತ್ರಧಾರಿಗಳ ಅಥವಾ ಇವರು ಸಾಕ್ಷಿದಾರರ, ಇದು ಕೂಡ ಬಹಳ ಮುಖ್ಯವಾಗುತ್ತೆ. ಚಿನ್ನಯ್ಯ ತನ್ನ ಕೈಗೆ ಬುರುಡೆ ಸೇರಿದ ಬಳಿಕ ಏನೆಲ್ಲ ಆಯಿತು ಅನ್ನೋದನ್ನ ಆತ ಹೇಳಿದಾನೆ. ಆದರೆ ಬುರುಡೆ ಎಲ್ಲಿಂದ ಬಂತು ಅನ್ನುವಂಥದ್ದನ್ನ ಆತ ಇದುವರೆಗೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಹೇಳಿಲ್ಲ, ನಂಗೆ ಗೊತ್ತೇ ಇಲ್ಲ ಅನ್ನುವಂಥದ್ದನ್ನ ಆತ ಹೇಳ್ತಾ ಇದ್ದಾನೆ. ಸೊ ಎಸ್ ಐ ಟಿ ಕೂಡ ಈಗ ಬುರುಡೆ ಎಲ್ಲಿಂದ ಬಂತು, ಅದರ ಸತ್ಯಾಸತ್ಯತೆ ಏನು, ಧರ್ಮಸ್ಥಳ ಕಾಡಿನಿಂದಲೇ ಅದು ತಂದಿದ್ದ, ಇವ್ರೇನೊಂದು ವಿಡಿಯೋ ಮಾಡಿ ಕತ್ತಿಯಿಂದ ಮೇಲೆತ್ತುವಂಥ ರೀತಿಯ ವಿಡಿಯೋನ ಮಾಡಿದ್ದಾರೆ, ಆ ವಿಡಿಯೋ ಇದೇ ಬುರುಡೆನ, ಏನು ಚಿನ್ನಯ್ಯ ತೆಗೆದುಕೊಂಡು ಬಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದನಲ್ಲ ಅದೇ ಬುರುಡೆನ ಅನ್ನುವಂಥ ರೀತಿಯ ತನಿಖೆ ಆರಂಭವಾಗ್ತಾ ಇದೆ. ಸೊ ಇದು ಹೈ ವೋಲ್ಟೇಜ್ ವಿಚಾರಣೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕೆ ಇಲ್ಲ. ಇಡೀ ಪ್ರಕರಣದ ದಿಕ್ಕನ್ನ, ಆಯಾಮವನ್ನ ಬದಲಿಸುವಂತ ಶಕ್ತಿ ಹೊಂದಿರುವಂತಹ ವಿಚಾರಣೆ. ಹಾಗಾಗಿ ಪ್ರಣವ್ ಮೋಹಂತಿ ಅವರೇ ಖುದ್ದು ಇವತ್ತು ಅಖಾಡಕ್ಕೆ ಇಳಿದಿದ್ದಾರೆ. ಅವರೇ ಇವತ್ತು ವಿಚಾರಣೆಯ ನೇತೃತ್ವವನ್ನ ವಹಿಸಿಕೊಳ್ಳಲಿಕ್ಕಿದ್ದಾರೆ. ಸೊ ಈಗ ಬ್ರೀಫಿಂಗ್ ಆಗ್ತಾ ಇದೆ. ಅಂದರೆ ಇಷ್ಟು ದಿನ ಏನೆಲ್ಲ ವಿಚಾರಣೆಗಳಾಯಿತು, ಸಾಕಷ್ಟು ಸ್ಟೇಟ್ಮೆಂಟ್ ಅನ್ನ ಪಡೆದುಕೊಂಡಿದ್ರು. ನಿನ್ನೆ ಉದಯ್ ಕುಮಾರ್ ಜೈನ್ ಬಂದಿದ್ರು, ಆ ಸೌಜನ್ಯ ಪ್ರಕರಣದಲ್ಲಿ ಆರೋಪ ಹೊತ್ತಂತವರು. ಸೊ ಇವರನ್ನ ಕೂಡ ವಿಚಾರಣೆಗೆ ಒಳಪಡಿಸಿದ್ರು. ಮತ್ತು ಎಸ್ ಐ ಟಿ ಇವರ ಬಳಿ ಕೇಳಿರುವಂತಹ ಪ್ರಶ್ನೆಗಳು ಬಹಳ ಕುತೂಹಲ ಕಾರಣವಾಗಿದೆ. ಒಂದು ಪ್ರಶ್ನೆ ಏನು ಅಂದ್ರೆ, ಎಲ್ಲಿ ಇದ್ರಿ ನೀವು, ನಿಮ್ಮ ಹುಟ್ಟು ಎಲ್ಲಿ ಆಯಿತು, ನಿಮ್ಮ ಮನೆಯವರು ಯಾರೆಲ್ಲ ಇದ್ದಾರೆ, ಧರ್ಮಸ್ಥಳದಲ್ಲಿ ಎಷ್ಟು ವರ್ಷದಿಂದ ನೀವು ಆಟೋ ಓಡಿಸ್ತಾ ಇದ್ದೀರಾ, ಹೀಗೆ ಬೇರೆ ಬೇರೆ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಚಿನ್ನಯ್ಯ ಮತ್ತು ಅವರ ನಂಟಿನ ಬಗ್ಗೆಯೂ ಕೂಡ ಒಂದಿಷ್ಟು ಪ್ರಶ್ನೆಗಳನ್ನ ಹೇಳಿದ್ದಾರೆ ಕೇಳಿದ್ದಾರೆ. ಸೊ ಇದಕ್ಕೆಲ್ಲದಕ್ಕೂ ಕೂಡ ಉದಯ್ ಕುಮಾರ್ ಜೈನ್ ಕೂಡ ಉತ್ತರವನ್ನ ನೀಡಿದ್ರು. ಹಾಗಾಗಿ ಪ್ರಕರಣ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋದು ಈಗ ಸದ್ಯ ಇರುವಂತಹ ಕುತೂಹಲ. ಆ ಕುತೂಹಲಕ್ಕೆ ಇವತ್ತು ಸಂಜೆಯೊಳಗೆ ಎಸ್ ಐ ಟಿ ತೆರೆ ಎಳೆಯುವಂತ ಸಾಧ್ಯತೆ ಇದೆ. ಇದು ಕೇವಲ ವಿಚಾರಣೆಯಾಗಿ ಮುಂದುವರಿಯುತ್ತಾ ಅಥವಾ ಸೂತ್ರಧಾರಿಗಳ ಬಂಧನ ಇದರಲ್ಲಿ ಆಗುತ್ತಾ, ಅವರನ್ನ ವಶಕ್ಕೆ ಪಡೆಯುವಂತಹ ಪ್ರಕ್ರಿಯೆಗಳು ಏನಾದರೂ ಆಗುತ್ತಾ? ಬಟ್ ಅವರ ಹತ್ರ ಮಾಹಿತಿಯನ್ನ ಪಡೆಯುವಂಥ ಸಂದರ್ಭದಲ್ಲೂ ಕೂಡ ಅವರು ಬಹಳ ಕಾನ್ಫಿಡೆಂಟ್ ಆಗಿ ಮಾತಾಡ್ತಾ ಇದ್ದಾರೆ. ಇದು ಬಾಯಿ ಮಾತಿಗೋಸ್ಕರ ಆ ಥರ ಹೇಳ್ತಾ ಇದ್ದಾರೆ ಅಥವಾ ಒಳಗಡೆಯಿಂದ ಕೂಡ ಅದೇ ರೀತಿಯ ಧೈರ್ಯ ಇದೆ ಗೊತ್ತಿಲ್ಲ. ನಾವು ಯಾವುದೇ ರೀತಿಯ ತನಿಖೆ ಕೂಡ ರೆಡಿ ಆಗಿದ್ದೀವಿ, ನಮ್ಮ ಹತ್ರ ಒಂದಿಷ್ಟು ಮಾಹಿತಿಗಳನ್ನ ಪಡಿತಾ ಇದ್ದಾರೆ ಅಷ್ಟೇ ಅನ್ನುವಂಥ ರೀತಿಯಲ್ಲಿ ಅವರ ಹೇಳಿಕೆಗಳನ್ನ ನಾವು ಸಂಪರ್ಕ ಮಾಡಿದ ಸಂದರ್ಭದಲ್ಲಿ ಕೂಡ ಅವರು ನೀಡ್ತಾ ಇರೋದು. ಬಟ್ ಅದನ್ನೂ ಮೀರಿ ಎಸ್ ಐ ಟಿ ಏನಾದರೂ ಬೇರೆ ಆಯಾಮದಲ್ಲಿ ವಿಚಾರಣೆಯನ್ನ ಮಾಡ್ತಾ ಇದೆಯಾ, ಚಿನ್ನಯ್ಯನ ಸಾಲಿಗೆ ಇವರು ಕೂಡ ಸೇರ್ತಾರ? ಇದಕ್ಕೆ ಕೆಲವೇ ಅಂದ್ರೆ ಇವತ್ತು ಸಂಜೆಯೊಳಗೆ ಒಂದು ಸ್ಪಷ್ಟವಾದ ಇದಕ್ಕೆ ಸಂಬಂಧಪಟ್ಟಂತ ಚಿತ್ರಣ ಸಿಗ್ಲಿಕ್ಕಿದೆ. ಸೌಖ್ಯ.
ಹ್ಮ್ ಓಕೆ, thank you Aditya ಮಾಹಿತಿಗೆ. ಎಸ್, ಈಗಾಗಲೇ ತನಿಖೆ ಅಂತೂ ಶುರುವಾಗಿದೆ. ಬ್ರೀಫ್ ಆಗಿ ಇಲ್ಲಿವರೆಗೂ ಆಗಿರುವಂತಹ ತನಿಖೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಪಡ್ಕೊಂಡು ಮುಂದಿನ ಪ್ರಶ್ನಾವಳಿಯನ್ನು ಕೂಡ ಈಗಾಗಲೇ ರೆಡಿ ಮಾಡ್ಕೊಂಡಿದ್ದಾರೆ. ಆ ಪ್ರಶ್ನೆಗಳನ್ನ ಕೇಳ್ತಾರೆ, ಏನು ಉತ್ತರ ಕೊಡ್ತಾರೆ ತನಿಖೆಯನ್ನ ಫೇಸ್ ಮಾಡ್ತಾ ಇರುವಂತಹ ಆರೋಪಿಗಳು, ನೋಡೋಣ.